ಹಣಕಾಸು ಸಂಸ್ಥೆಗಳಲ್ಲಿ ಸೂಕ್ತ ಭದ್ರತಾ ವ್ಯವಸ್ಥೆಗಳು ಇಲ್ಲದೇ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಮಂಗಳೂರಿನ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ದರೋಡೆ ಸಾಕ್ಷಿಯಾಗಿತ್ತು. ಅದೇ ರೀತಿ ಭದ್ರತಾ ವ್ಯವಸ್ಥೆಗಳು ಸರಿಯಾಗಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಮಂಗಳೂರಿನಲ್ಲಿ ಇಂದು ನಡೆದ ಕಳ್ಳತನಕ್ಕೆ ವಿಫಲ ಪ್ರಯತ್ನವೇ ಸಾಕ್ಷಿ.
Mangaluru ಹೊರವಲಯದ ಕೋಟೆಕಾರ್ ಸಹಕಾರಿ ಬ್ಯಾಂಕ್ನಲ್ಲಿನ ದರೋಡೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಬ್ಯಾಂಕಿಗೆ ನುಗ್ಗಿದ್ದ ಚೋರರು ಪಿಸ್ತೂಲ್ ತೋರಿಸಿ 12 ಕೋಟಿ ಮೌಲ್ಯದ ಚಿನ್ನಾಭರಣ ದೋಚಿದ್ರು. ಇದೀಗ ಅದೇ Mangaluru ಹೊರವಲಯದ Derlakatte ಜಂಕ್ಷನ್ನಲ್ಲಿ ಇರುವ ಈ ಮುತ್ತೂಟ್ ಫೈನಾನ್ಸ್ಗೆ ಕನ್ನ ಹಾಕೋದಕ್ಕೆ ಮುಂದಾಗಿದ್ದ ಚೋರರು ಲಾಕ್ ಆಗಿದ್ದಾರೆ. ಮಧ್ಯರಾತ್ರಿ ಮುತ್ತೂಟ್ ಫೈನಾನ್ಸ್ಗೆ ಕನ್ನ ಹಾಕಲು ಪ್ಲಾನ್. ಬೀಗ ಮುರಿಯುತ್ತಿದ್ದಾಗಲೇ ಮೊಳಗಿದ ಸೈರನ್, ಚೋರರು ಲಾಕ್. ಆಗಿದ್ದೇನೆಂದ್ರೆ, ಇವತ್ತು ಬೆಳಗ್ಗಿನ ಜಾವ 1:30 ಹೊತ್ತಲ್ಲಿ ಮೂವರು ಕ್ರಿಮಿಗಳು ಕಟ್ಟಡದ ಹಿಂಬಾಗಿಲಿನ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಡ್ರಿಲ್ ಮಿಷಿನ್ ಮೂಲಕ Muthoot Finance ಬಾಗಿಲು ಮುರಿಯೋದಕ್ಕೆ ಯತ್ನಿಸಿದ್ದಾರೆ. ಈ ವೇಳೆ ಸೈರನ್ ಮೊಳಗಿದ್ದು Muthoot Finance ಕಂಟ್ರೋಲ್ ರೂಮ್ಗೆ ಮಾಹಿತಿ ರವಾನೆಯಾಗಿದೆ. ಕೂಡಲೇ ಕೊಣಾಜೆ ಪೊಲೀಸರಿಗೆ ವಿಷಯ ತಲುಪಿದೆ. ಸೈರನ್ ಸೌಂಡ್ ಕೇಳಿ ಸ್ಥಳೀಯರು ಕೂಡ ಕಟ್ಟಡದ ಸುತ್ತ ಸುತ್ತುವರೆದಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಇಬ್ಬರು ಖದೀಮರನ್ನ ಬಂಧಿಸಿದ್ದು, ಓರ್ವ ಎಸ್ಕೇಪ್ ಆಗಿದ್ದಾನೆ. ಈ ಕಳ್ಳತನಕ್ಕೆ ಸ್ಕೆಚ್ ಹಾಕಿದವರು ಕೇರಳ ಮೂಲದವರು. ಓರ್ವ ಕಾಸರಗೋಡಿನ ನಿವಾಸಿ ಹರ್ಷದ್, ಮತ್ತೊಬ್ಬ ಕಾವ್ಗಾಡು ನಿವಾಸಿ ಮುರಳಿ. ಇಬ್ಬರನ್ನು ಬಂಧಿಸಿದ್ದು ಕಾಸರಗೋಡಿನ ಅಬ್ದುಲ್ ಲತೀಫ್ ಪರಾರಿಯಾಗಿದ್ದಾನೆ. ಮೂವರು ಕೂಡ ನಿನ್ನೆ ಸಂಜೆ ರೈಲಿನ ಮೂಲಕ ಕೇರಳದಿಂದ ಬಂದಿದ್ರು. ಮಧ್ಯರಾತ್ರಿನೇ ಚಿನ್ನಾಭರಣ ಹಣ ದೋಚಿ ಎಸ್ಕೇಪ್ ಆಗೋದಕ್ಕೆ ಸ್ಕೆಚ್ ಹಾಕಿದ್ರು. ಆದ್ರೀಗ ತಗಲಾಕೊಂಡಿದ್ದಾರೆ. ಈ ಮೂವರು ಈ ಹಿಂದೆ ಕೇರಳದಲ್ಲಿ ನಡೆದಿದ್ದ ಬ್ಯಾಂಕ್ ದರೋಡೆ ಕೇಸ್ನ ಆರೋಪಿಗಳಾಗಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಅಂತೂ ಸ್ಥಳೀಯರು ಹಾಗೂ ಪೊಲೀಸರ ಸಮಯ ಪ್ರಜ್ಞೆಯಿಂದ ಭಾರೀ ಕಳ್ಳತನವೊಂದು ತಪ್ಪಿದೆ. ಅಶೋಕ್, TV9, Mangaluru.